ವೀಕ್ಷಕರೇ ನಮಸ್ತೆ. ನಾವು ನಿಮಗೆ ಒಂದು ಭಾಳ ಮುಖ್ಯವಾದ ವಿಚಾರನ ಹೇಳಕ್ಕೆ ಹೊರಟಿದ್ದೀವಿ. ಅದೇನೆಂದರೆ, ಸಾರಿಗೆ ನೌಕರರು ಇಂದು ಬೆಳಗಾಮಲ್ಲಿ ಹೋರಾಟ ಮಾಡಿದಂಥದ್ದು, ಮುಷ್ಕರದ ನೋಟಿಸ್ ನೀಡಿದ್ದಂಥದ್ದು ಬಹಳ ಮುಖ್ಯವಾದುದು. ಆದರೆ ಈ ಮುಷ್ಕರದ ಪ್ರತಿಫಲ ಏನಾಗಿದೆ ಅಂದರೆ, ಈಗಾಗಲೇ ಅಧಿವೇಶನದಲ್ಲಿ ಅಶ್ವತ್ಥ ನಾರಾಯಣ್ ಹೋದು ಹಲವಾರು ಶಾಸಕರು, ಗಣ್ಯರು ಇದರ ಬಗ್ಗೆ ಚರ್ಚೆ ನಡೆಸ್ತಾ ಇದ್ದಾರೆ. ಅದು ಚರ್ಚೆ ನಡೀತಾ ಇದೆ ಅಂದರೆ ಇದು ಎಫೆಕ್ಟ್ ಆಗಿದೆ ಅಂತ.
ಹೆಸರು ರಂಗಸ್ವಾಮಿ ಅಂತೇಳಿ, ಜಂಟಿ ಕ್ರಿಯಾ ಸಮಿತಿ ಏನು AITC federation PR ಅಂತೇಳಿ ಬೆಂಗಳೂರು ಸೆಂಟ್ರಲ್ ಡಿವಿಷನ್ನು. ನಾವು ಈಗಾಗಲೇ ಬೆಳಗಾಂನಲ್ಲಿ ನಾವು ಮೊನ್ನೆ ತಾನೇ 9ನೇ ತಾರೀಕು ಬೆಳಗಾಂ ಅಧಿವೇಶನ ನಡೀತಾ ಇದೆ ಅಂತೇಳಿ ಅಲ್ಲಿ ನಾವು ಅಧಿವೇಶನ ನಡೀಬೇಕಾದ್ರೆ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ನಮಗೇನು KSRTC 1,07,000 ಕಾರ್ಮಿಕರಿಗೆ ಏನು ನಮಗೆ 30 ತಿಂಗಳು 8 ತಿಂಗಳ ಅರಿಯರ್ಸ್ ಬರಬೇಕು ಮತ್ತು ಏನು ಈಗ 2024ಕ್ಕೆ ನಮ್ಗೆ ಅಗ್ರಿಮೆಂಟ್ ಆಗಬೇಕು. ಅಗ್ರಿಮೆಂಟ್ ಮೀನ್ಸ್ ವೇತನ ಪರಿಷ್ಕರಣೆ. ಆಸ್ it is ಅಂತ ಹೇಳಿದ್ರೆ ನಮ್ಮ ವೇತನ ಒಪ್ಪಂದದ ಕಾಯ್ದೆ ಪ್ರಕಾರವಾಗಿ ನಮಗೆ ಅಗ್ರಿಮೆಂಟ್ ಮಾಡಬೇಕು. ಪ್ರತಿ 4 ವರ್ಷ ಒಂದ್ಸಲ ಮಾಡಲೇಬೇಕು. ಈ ಅವಧಿನಲ್ಲಿ ನಾವು ಈಗ ಅಲ್ಲಿ ಹೋಗಿ ನೋಟಿಸ್ ಕೊಟ್ಟ ಮೇಲೆ ನಮಗೇನು ಈಗ ಅಗ್ರಿಮೆಂಟ್ ಆಗಬೇಕು ಮತ್ತು 38 ತಿಂಗಳು ಅರಿಯರ್ಸ್ ಬರಬೇಕು. ಈಗ ನಿವೃತ್ತಿ ಆಗಿರೋ ನೌಕರಿಗೆ ಏನು 224 ಕೋಟಿ ಗ್ರ್ಯಾಂಟ್ ಆಗಿದೆ, ಅವ್ರಿಗೆ ಮಾತ್ರ ಇದು ಬಂದಿದೆ. ಅದರ ಭಾಗವಾಗಿ ಅವರಿಗೆ ಪೇ ಕಮಿಷನ್ ಆಗಿಲ್ಲ, ಆ ಹಣ ಅವರಿಗೆ ಮಂಜೂರಾಗಿದೆ. ನಮಗೆ ಹಗಲು ರಾತ್ರಿ ದುಡಿಯುವ ಕಾರ್ಮಿಕರು 1,07,000 ಕಾರ್ಮಿಕರು ಹಗಲು ರಾತ್ರಿ ದುಡಿಯುವವರು. ಯಾಕಂತ ಹೇಳಿದ್ರೆ ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಒಂದೇ ದಿನದಲ್ಲಿ ಪೆನ್ ಇಟ್ಬಿಡ್ತಿ ಅಂದ ತಕ್ಷಣ ಅರೇಂಜ್ಡ್ ಪರ್ಸೆಂಟೇಜ್ ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಅರೇಂಜ್ ಮಾಡಿದ್ರಲ್ವಾ. ನಾವೇನು ಮಾಡಿದ್ದು ಕರ್ಮ, ಹಗಲು ರಾತ್ರಿ ಎಸೆನ್ಷಿಯಲ್ ದುಡಿಯೋರು. ಈಗಾಗಲೇ ನೋಡಿದ್ದೀರಾ, ಶಕ್ತಿ ಯೋಜನೆ ಮಾಡಿ ಶಕ್ತಿ ಯೋಜನೆಗೆ ಶ್ರಮ ಪಡ್ತಾರೆ ಯಾರು? ಡ್ರೈವರು, ಕಂಡಕ್ಟರ್, ಮೆಕ್ಯಾನಿಕಲ್ ಹಗಲು ರಾತ್ರಿ ದುಡಿತಾ ಇದ್ದೀವಿ. ನಮಗೂ ಕೊಡಿ ಸ್ವಾಮಿ ಸಂಬಳ ಸರ್ಕಾರದವರೇ. ಇದು ಯಾವ ಸಂಸ್ಥೆ? ಸರ್ಕಾರದ ಅಂಗಸಂಸ್ಥೆ. ಯಾರೋ ಬಂದ್ಬಿಟ್ಟು ಏನೋ ಕೇಳ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಬೇರೆ ಸಂಘಟನೆ ಯಾವುದೋ ಒಂದು ಸಂಘಟನೆ ಸರಿ ಸಮಾನ ವೇತನ ಅಂತ ಕೇಳ್ತಾರೆ. ನಮಗೂ ಅವ್ರಿಗೂ ಸರಿ ಸಮಾನ ಇಲ್ಲ. ಅವರು 5 ಗಂಟೆಗೆ ಹೋಗಿ ಮನೆ ಮಲಿಕತ್ರ state government employee, I am also essential service, ಹಗಲು ರಾತ್ರಿ ದುಡಿಯೋ ಅವ್ರಿಗಿಂತ ಹೆಚ್ಚು ಸಂಬಳ ಬೇಕು ಅಂತ ನಮಗೆ ಇಂಡಸ್ಟ್ರಿಯಲ್ ಆಕ್ಟ್ 1961 ಆಕ್ಟ್ ಪ್ರಕಾರವಾಗಿ ನಾವು ವೇತನ ಪರಿಷ್ಕರಣೆ ಆಗಬೇಕು. ನಮಗೆ 38 ತಿಂಗಳು ಅರಿಯರ್ಸ್ ಬರಬೇಕು. ಇದ್ರ ಭಾಗವಾಗಿ ನೋಟಿಸ್ ಕೊಟ್ಟಾಗ ನಿಜವಾಗ್ಲೂ ಸರ್ಕಾರಕ್ಕೆ ನಾನು ನಿಜವಾಗ್ಲೂ ಕೂಡ ನಿನ್ನೆ ಒಂದು ಏನು ಬೆಳಗಾಂನಲ್ಲಿ ಅಧಿವೇಶನದಲ್ಲಿ
ಸರ್, 8 ಅವರ್ ಡ್ಯೂಟಿ ಅಂತ ಇರ್ತೀರಾ? ಸೊ ಅದ್ರ ಮುಖ್ಯವಾಗಿ ತಾವೇನ ಹೇಳಲಿಕ್ಕೆ ಬಯಸ್ತೀರಾ? 8 ಅವರ್ ಡ್ಯೂಟಿ ಅಂದ್ಮೇಲೆ ಎಕ್ಸರ್ಸೈಸ್ ಮಾಡ್ತಾರೆ ಅಂದ್ರೆ ಅದಕ್ಕೆ
ಇಲ್ಲ ಸರ್, ಈಗ ನಮಗೆ OT ಕೊಡ್ತಾರೆ, ಮತ್ತೆ OT ಕೊಡ್ತಾರೆ, ಅದೆಲ್ಲ ಬಿಡಿ, ಕೊಟ್ಟೆ ಕೊಡ್ತಾರೆ, ಬೆನಿಫಿಟ್ಸ್ ಇದೆ. ಯಾಕಂದ್ರೆ ಕೈಗಾರಿಕೆಯಲ್ಲಿ ಬಂದೇ ಬರುತ್ತೆ. ಆದರೆ ಅಧಿವೇಶನದಲ್ಲಿ ಸಚಿವರು ಮತ್ತು ಆಗಿಲ್ಲ ನವಲಗುಂದ ಶಾಸಕರು ಮತ್ತೆ ನಮಗೇನು ಕಾರ್ಮಿಕ ಸಚಿವರು ಅವರೆಲ್ಲರೂ ಕೂಡ, ಅಶ್ವತ್ಥನಾರಾಯಣರು ಕೂಡ ಇಡೀ 1,07,000 ಕಾರ್ಮಿಕ ಸದನದಲ್ಲಿ ಮಾತಾಡೋದಕ್ಕೆ ನಮ್ಮ ಇಡೀ ನಮ್ಮ ಜಂಟಿ ಸಮಿತಿಯಿಂದ ಸರ್ಕಾರಕ್ಕೆ ಮತ್ತು ಅಲ್ಲಿ ಮಾತಾಡೋರಿಗೆ ಅಭಿನಂದನೆ ಕೊಡ್ತಾ ಇದೀವಿ. ಯಾಕಂದ್ರೆ 4 ವರ್ಷಕ್ಕೆ ನಮ್ಮ ಅಗ್ರಿಮೆಂಟ್ ಮಾಡಲಿ, ನಮಗೆ ಬರಬೇಕಾದ ಸೌಲಭ್ಯ ಕೊಡಲಿ, ಅದೇ ನಾವು ಕೇಳುದು. ಏನು ಈಗ 31ಕ್ಕೆ ಮುಷ್ಕರ ಅಂತ ಗಡುವು ಮಾಡಿದ್ದೀವಿ ಜಂಟಿ ಕ್ರಿಯಾ ಸಮಿತಿಯಿಂದ. ಮೊನ್ನೆ ನಿನ್ನೆ ಮಾತಾಡಿದ್ರೆ ಸದನದಲ್ಲಿ, ನೀವೇನು ಮುಷ್ಕರ ಮಾಡೋದು 31ರೊಳಗಾಗಿ ಅವಳನ್ನ ಕರ್ಕೊಬಂದು ಅವ್ರನ್ನ ಏನು ಅವ್ರಿಗೆ ಏನು ವೇತನ ಪ್ರಶ್ನೆ ಕೊಡಬೇಕು ಅಂತ ಸದನದಲ್ಲಿ ಮಾಡೋದಕ್ಕೆ ಸರ್ಕಾರಕ್ಕೆ ಮತ್ತು ಮಾತಾಡತಕ್ಕಂಥ ಮಂತ್ರಿಗಳಿಗೆ ಎಲ್ಲರಿಗೂ, ಅಶ್ವತ್ಥ ನಾರಾಯಣ ಅವರಿಗೆ, ನಮ್ಮ ನವಲಗುಂದ ಶಾಸಕರಿಗೆ ಮತ್ತು ಇಡೀ ಸಂಪುಟಕ್ಕೆ ನಮ್ಮ ಜಂಟಿ ಕ್ರಿಯಾ ಸಮಿತಿಯಿಂದ KSRTC ವತಿಯಿಂದ ಅಭಿನಂದನೆಗಳನ್ನು ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ಕೇಳಿದ್ರಲ್ಲ, ಇದು ಸತ್ಯ. ಯಾಕೆಂದರೆ ಈಗ ನೌಕರರಲ್ಲಿ ಒಂದು ಒಮ್ಮತ ಬಂದಿದೆ. ಮಾನ್ಯ ಗುಂಡೂರಾವ್ ಸಾಹೇಬರು ಕೊಟ್ಟ ಮಾತಿನಂತೆ ಮಾನ್ಯ CM ಸಾಹೇಬ್ರ ಹತ್ರ ಇದನ್ನು ಮಾತಾಡಿ ಮುಗಿಸಿದ್ರೆ ಒಳ್ಳೆಯದು. ಏಕೆಂದರೆ ಈಗಾಗಲೇ ಸದನದಲ್ಲಿ ಹಲವಾರು ಶಾಸಕರು ಇದರ ಬಗ್ಗೆ ಚರ್ಚೆ ಮಾಡ್ತಾಯಿದ್ದಾರೆ. ಇದರ ತಕ್ಕಂತೆ ಮಾನ್ಯ CM ಸಾಹೇಬರು ನೌಕರರ ಬೇಡಿಕೆಗಳನ್ನ ಈಡೇರಿಸಿದರೆ ಒಳ್ಳೆಯದು. ಅಶ್ವಥ್ ನಾರಾಯಣ ಅಂತೂ ಇದ್ರ ಬಗ್ಗೆ ಭಾಳ ಗಾಢವಾಗಿ ಮಾತಾಡಿದ್ದಾರೆ. ಇದು ನಿಜವಾಗೂ ಭಾಳ ನೌಕರರಿಗೆ ಸಂತಸ ತಂದಿದೆ. ಹೀಗೆ ಸರ್ಕಾರ ಇವರ ಸ್ಪಂದನೆಗೆ ಸ್ಪಂದಿಸಿದರೆ ಭಾಳ ಒಳ್ಳೆಯದು. ಕೂಡಲೇ ಮಾನ್ಯ CM ಸಾಹೇಬರು ಇವರ ಕಷ್ಟಗಳಿಗೆ ಸ್ಪಂದಿಸಿ ಇವರ ಬೇಡಿಕೆ ಈಡೇರಿಸಲಿ ಅಂತೇಳಿ ನಮ್ಮ ಮಾಧ್ಯಮದ ವತಿಯಿಂದ ಕೇಳ್ಕೊತ ಇದ್ದೀವಿ. ಕೂಡಲೇ ಇವರ ಕಷ್ಟ ಬಗೆಹರಿದು ಕೂಡಲೇ ಇವರಿಗೇನು ಬರಬೇಕೋ ಅರಿಯರ್ಸು ಮತ್ತು 2024ರ ಅಗ್ರಿಮೆಂಟು ಸಕ್ಸಸ್ ಆಗಲಿ ಅಂತೇಳಿ ನಾವು ಮಾತು ಮುಗಿಸ್ತಾ ಇದ್ದೀವಿ.